ಸ್ನೇಹಿತರೆ ನಮಸ್ಕಾರ. ನಮ್ಮ ಸ್ನೇಹಿತ ರವೀಶ್ ಅಂತ ಇದ್ದಾರೆ ಶಿಕ್ಷಕರು. ಅವ್ರ ತೋಟದಲ್ಲಿ ಒಂದು ಜೇನು ಪೆಟ್ಟಿಗೆ ಇಟ್ಟಿದ್ವಿ. ಕರಡಿ ಒಂದು ದಾಳಿ ಮಾಡಿಬಿಟ್ಟಿದೆ. ತುಪ್ಪ ಎಲ್ಲ ತಿನ್ಬಿಟ್ಟು ಜೇನು ಪೆಟ್ಟಿಗೆನೆಲ್ಲ ಹೊಡೆದಾಕ್ಬಿಟ್ಟು ದಾಳಿ ಮಾಡಿದೆ. ಜೇನು ಪೆಟ್ಟಿಗೆನ ಹಾಳು ಮಾಡಿಬಿಟ್ಟಿದೆ ಅಕ್ಷರ ಸಹ. ಏನೂ ಇಲ್ಲ ಅದರಲ್ಲಿ. ಒಂದು ಪ್ರಕಾರ ಕರಡಿ ರಾತ್ರಿ ಬಂದಿರ್ಬೋದು. ಇದೆಲ್ಲ ಕುಂತ್ಕೊಂಡು ಮಸ್ಕಿರೋದಿದು. ಪೆಟ್ಟಿಗೆ ಎಲ್ಲ ಚಿಲ್ಲಾಪಿಲ್ಲಿ ಆಗಿದೆ. ಆಮೇಲೆ ಹಾಗೇನೆ ಅದು ಇಲ್ಲಿ ಟಾಯ್ಲೆಟ್ ಮಾಡಿದೆ ಕರಡಿ, ಅದನ್ನು ನೋಡ್ಬೋದು ನೀವು. ಹುಳ ಎಲ್ಲ ಹಾರಾಡ್ತಿದ್ದಾವೆ. ಕರಡಿ ದಾಳಿ ಮಾಡಿದ್ದಂಥ ಜೇನುಗೂಡನ್ನ ಮತ್ತೆ ಅದಕ್ಕೆ ಪುನರ್ವಸತಿ ಕಲ್ಪಿಸ್ಕೊಟ್ಟಿದ್ದೀನಿ. ಅಲ್ಲೇ ಬಿದ್ದಿದ್ದಂತಹ ಜೇನುಗೂಡನ್ನ ಅದಕ್ಕೆಲ್ಲ ಸೆಟ್ ಮಾಡಿದ್ದೆ. ಹಾಗೆ ಅದು ಹುಳಗಳೆಲ್ಲ ಗೂಡೊಳಗೆ ಹೋಗ್ತವೆ. ರಾಣಿ ಹುಳ ಅದರೊಳಗೆ ಇತ್ತು ಅನ್ಸುತ್ತೆ. ಫಸ್ಟ್ ಟೈಮ್ ಪ್ರಯತ್ನ ಮಾಡಿದ್ದೀನಿ, ಸಕ್ಸಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದೆರಡು ದಿನ ಹುಳ ಕೂತ ಮೇಲೆ ಗೊತ್ತಾಗೋದು. ಸ್ನೇಹಿತರೆ, ನಮ್ಮ ಮಾಗಡಿಯ ಭಾಗದಲ್ಲಿ ಕರಡಿಗಳು ಅತ್ಯಂತ ವಿರಳ. ಆದರೆ ಅದರಲ್ಲೂ ಕೂಡ ಈ ಕುದೂರು ಹೋಬಳಿಯಲ್ಲಿ ಕರಡಿಗಳು ಕಾಣಿಸ್ಕೊಂಡಿದ್ದು ತುಂಬ ಅಪರೂಪ. ಅಲ್ಲಿ ಇಲ್ಲಿ ಒಂದೊಂದು ಕೇಳಿದ್ವಿ. ಆದರೆ ನಮ್ಮ ಸುಗ್ನಳ್ಳಿವರೆಗೂ ಅದು ಬಂದಿದೆ ಅಂದರೆ ನಮ್ಗೆ ಆಶ್ಚರ್ಯ ಆಗ್ತಾಯಿದೆ. ಯಾಕಂದರೆ ಇದುವರೆಗೂ ನಾವು ಅದನ್ನು ನೋಡಿರಲಿಲ್ಲ, ಕೇಳಿರಲಿಲ್ಲ. ಚಿರತೆಗಳು ಕೇಳಿದ್ವಿ, ಚಿರತೆಗಳು ಬರ್ತವೆ ಹೋಗ್ತವೆ, ಅಲ್ಲಿ ಮೇಕೆ ಹಿಡ್ಕೊಂಡೋಯ್ತು, ಇಲ್ಲಿ ಮೇಕೆ ಹಿಡ್ಕೊಂಡೋಯ್ತು, ಅಲ್ಲಿ ದಾಳಿ ಮಾಡ್ತು, ಈ ಥರದ್ದು. ಆದರೆ ಕರಡಿ ದಾಳಿ ಮಾಡಿರೋದು ಇದೇ ಮೊದಲು. ಆದರೆ ಮನುಷ್ಯನ ದಾಳಿ ಮಾಡಿಲ್ಲ. ಮನುಷ್ಯರು ದಯವಿಟ್ಟು ನೀವು ತೋಟಗಳಿಗೆ ಹೋಗ್ಬೇಕಾದ್ರೆ ರಾತ್ರಿ ಹೊತ್ತು ಟಾರ್ಚ್ ಹಾಕೊಂಡು ಹೋಗಿ. ರಾತ್ರಿ ಹೊತ್ತು ಹೋಗದೆ ಇರೋದೇ ಉತ್ತಮ ಅಂತ ನಾನು ಹೇಳ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ರೈತರು ಕೆಲವೊಂದ್ಸಲ ನೀರು ಕಟ್ಟಕ್ಕೆ ಹೋಗಲೇಬೇಕಾದಂಥ ಅನಿವಾರ್ಯ ಇರ್ತದೆ. ಟಾರ್ಚ್ ಹಾಕೊಂಡು ನೀವೇನು ಸೇಫ್ಟಿ ಬೇಕೋ ಅದನ್ನ ಮಾಡ್ಕೊಂಡು ಹೋಗಿ ದಯವಿಟ್ಟು. ಮೊದಲು ಈ ಜೇನು ಪೆಟ್ಟಿಗೆ ಅಲ್ಲಿ ಬಿದ್ದು ಹಾಳಾಗಿರೋದು ನೋಡಿ ನಾವು ಬೇರೆ ಯಾವುದೋ ಪ್ರಾಣಿ ದಾಳಿ ಮಾಡಿರ್ಬೋದು ಅಂದ್ಕೊಂಡ್ವಿ. ಆದರೆ ಆ ಕನ್ಫರ್ಮ್ ಆಗಿದ್ದು ಅಲ್ಲಿ ಮಲ ವಿಸರ್ಜನೆ ಮಾಡಿತ್ತು ಕರಡಿ. ಅದನ್ನು ಫೋಟೋ ತೆಗೆದು ಅರಣ್ಯಾಧಿಕಾರಿಗಳಿಗೆ ನಾವು ಕಳಿಸ್ಕೊಟ್ವಿ. ಆಗ ಅವ್ರು ನೋಡಿ ಕನ್ಫರ್ಮ್ ಮಾಡಿದ್ರು. ಜೊತೆಗೆ ಅವರು ಕೂಡ ಖುದ್ದಾಗಿ ಬಂದು ಭೇಟಿ ಮಾಡಿ ಅದನ್ನು ಕನ್ಫರ್ಮ್ ಮಾಡಿದ್ರು, ಕರಡಿನೇ ದಾಳಿ ಮಾಡಿರೋದು ಅಂತ. ಕರಡಿ ಇಡೀ ಜೇನನ್ನೆಲ್ಲ ತಿಂದು ಆ ಪೆಟ್ಟಿಗೆನೆಲ್ಲ ಹಾಳು ಮಾಡಿ ಹೋಗಿತ್ತು. ನಾವು ಅದನ್ನು ತುಂಬ ಕಷ್ಟಪಟ್ಟು ಆ ಜೇನನ್ನು ಆ ಪೆಟ್ಟಿಗೆಗೆ ಸೇರ್ಸೋಕೆ ಪ್ರಯತ್ನ ಪಟ್ಟು ಮಾಡಿದ್ದೀನಿ. ಅದು ಸಕ್ಸಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಾವು ಹಿಂದೆ ನಾಳೆ ದಿನ ಹೋಗಿ ನೋಡಿದಾಗ ಅದು ಗೊತ್ತಾಗುತ್ತೆ. ಅದಕ್ಕೆ ಸಕ್ಕರೆ ಪಾಕ ಎಲ್ಲ ಕೊಟ್ಟು ಅದನ್ನೆಲ್ಲ ಒಂದು ಆಲ್ಟ್ರ್ ಮಾಡಿ ಇಟ್ಟಿದ್ದೀವಿ. ಹಾಗೆ ತ್ವರಿತವಾಗಿ ನಮಗೆ ಸ್ಪಂದಿಸಿದಂಥ ಅರಣ್ಯ ಇಲಾಖೆಯವ್ರಿಗೆ ನಾವು ಈ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಕೊನೆಗೂ ಆ ಪೆಟ್ಟಿಗೆನ ನಾವು ಅದ್ರ ಜಾಗಕ್ಕೆ ತಂದು ಇರಿಸಿದ್ದೀವಿ. ಮೊದಲಿನಂತೆ ಅದು ಕಾಣ್ತಾ ಇದೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ. ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಜೊತೆ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.